Vijayanagara ಜಿಲ್ಲೆ ಕೊಟ್ಟೂರು ತಾಲೂಕಿನ ಜಾಗಟಗೇರಿ ಗ್ರಾಮದ ಕೃಷಿ ಕಾರ್ಮಿಕರು ನಮ್ಮ ಜಮೀನುಗಳಿಗೆ ಹಗಲು ಸಮಯದಲ್ಲಿ ವಿದ್ಯುತ್ ಸರಬರಾಜು ನೀಡಬೇಕು ಎಂದು ಜೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರೈತರಾದ ಜೆಎಸ್ ಮಂಜುನಾಥ್ ಮಾತನಾಡಿ, ನಮ್ಮ ಜಾಗಟಗೇರಿ ಗ್ರಾಮದಲ್ಲಿ ಅತಿ ಹೆಚ್ಚು ಕೃಷಿಕರು ಜಮೀನನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿದ್ದೇವೆ. ಜಮೀನುಗಳು ಪಂಪ್ಸೆಟ್ ಸೌಲಭ್ಯ ಹೊಂದಿದ್ದು ಇದಕ್ಕೆ ವಿದ್ಯುತ್ ಅವಶ್ಯಕವಾಗಿ ಬೇಕಾಗಿರುತ್ತದೆ. ಇತ್ತೀಚೆಗೆ ವಿದ್ಯುತ್ ಸರಬರಾಜು ವ್ಯತ್ಯಯ ಆಗುತ್ತಿರುವ ಕಾರಣದಿಂದಾಗಿ ರಾತ್ರಿಯ ವೇಳೆ ಜಮೀನುಗಳಿಗೆ ನೀರು ಹಾಯಿಸಲು ಪಂಪ್ಸೆಟ್ಗೆ ವಿದ್ಯುತ್ ಇಲ್ಲದ ಪರಿಣಾಮ ತುಂಬಾ ತೊಂದರೆಯಾಗ್ತಾ ಇದೆ. ರಾತ್ರಿಯ ವೇಳೆ ಕತ್ತಲಲ್ಲಿ ಹಾವು, ಚೇಳು ಇನ್ನಿತರೆ ವಿಷಕಾರಿ ಜಂತುಗಳಿಂದ ದುಷ್ಪರಿಣಾಮ ಉಂಟಾಗುವ ಸಂಭವವೇ ಹೆಚ್ಚು. ಈಗ ಬದಲಾವಣೆ ಮಾಡಿರುವುದನ್ನು ರದ್ದು ಮಾಡಿ ಈ ಹಿಂದೆ ನಮ್ಮ ಜಮೀನುಗಳಿಗೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ವಿದ್ಯುತ್ ಸರಬರಾಜು ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ರೈತರು ತಮ್ಮ ಜೆಸ್ಕಾಂ ಕಚೇರಿ ಮುಂದೆ ಧರಣಿ ಕುಳಿತುಕೊಳ್ಳಬೇಕಾಗುತ್ತದೆ. ಹಾಗೂ ರೈತರು ತಮ್ಮ ತಮ್ಮ ಜಮೀನಿನಲ್ಲಿ ರಾತ್ರಿ ಸಮಯದಲ್ಲಿ ಬೆಳೆಗಳಿಗೆ ನೀರು ಕಟ್ಟುವ ಸಂದರ್ಭದಲ್ಲಿ ರೈತರಿಗೆ ವಿಷಕಾರಿ ಜಂತುಗಳಿಂದ ಯಾರಾದರೂ ರೈತರು ಜಮೀನಿನಲ್ಲಿ ಸಾವನ್ನಪ್ಪಿದ್ರೆ ಜೆಸ್ಕಾಂ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳೇ ನೇರ ಹೊಣೆ ಅಂತ ರೈತರು ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ರೈತರಾದ C Shivaprasad, T Manjunath, C Rajappa, M Siddappa, T Anjinappa, M Siddesh ಹಾಗೂ ಜಾಗಟಕೇರಿ ರೈತರು ಉಪಸ್ಥಿತರಿದ್ದರು. ವರದಿ Prabhu K, A B News Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ಸರ್ ಏನಿಲ್ಲ, ನಮಗೆ ದಿನ ನೈಟು ಕರೆಂಟ್ ಕೊಡ್ತಾ ಇದಾರ.
ಹ್ಞೂ ಹಾಂ
ಸಾಯಂಕಾಲ ದಿನ ಐದು ಗಂಟೆಗೆ ಅಂತಂದು ಹೇಳ್ತಾರ, ಕರೆಂಟ್ ಬರಕ್ಲೆ ಐದುವರೆ ಆರು ಗಂಟೆ ಆಗುತ್ತೆ. ಆ ಹುಳ ಉಪ್ಪುಡಿಗಳು, ಹಾವು ಚೋಳುಗಳು ಕಾಟಕ ಎದಿರಿ ಎಲ್ಲರೂ ರೈತರುಗಳು ಎದಿರಿ ಎಲ್ಲರೂ ಮನವಿ ಕೊಡಕ್ಕೆ ಸಲ್ಸಕ್ ಬಂದ್ವಿ. ಇದ್ರ ಇದಕ್ಕಿಂತ ಮುಂಚೆ ಮೂರ್ನಾಲ್ಕು ಸತಿ ಬಂದು ಕಂಡೋಗಿದ್ವಿ, ಆದ್ರೆ ಏನೋ ಸ್ಪಂಶ ಸ್ಪಂದಿಸಿಲ್ಲ. ಹಗಲತ್ತು ನಮಗೆ ಕರೆಂಟ್ ಕೊಡೋ ವ್ಯವಸ್ಥೆ ಮಾಡ್ರಿ. ಅದನ್ನ ಶಿಫ್ಟ್ ವೈಸ್ ಮಾಡ್ತಾ ಇದಾರ. ಶಿಫ್ಟ್ ವೈಸ್ನ ಒಂದ್ ಒಂದ್ ಸೈಡ್ ಶಿಫ್ಟ್ ಆ ಕಡೆ ಕೊಡ್ರಿ, ಒಂದ್ ಸೈಡ್ ಒಂದ್ ವಾರ ನಮ್ಗೆ ಹಿಂಗ್ ಕೊಡ್ರಿ, ಒಂದ್ ವಾರ ಹಗಲತ್ತು ಕೊಡ್ರಿ ಅಂತ ಮನವಿ ಕೇಳಿದ್ವಿ ಅವ್ರನ್ನ. ಅವ್ರು ಹಗಲತ್ತು ಕೊಡಕ್ ಆಗಲ್ಲ ಅಂತಂದು ಹೇಳ್ತಾ ಇದಾರ. ಹಂಗಾಗಿ ನಮಗೆ ನೈಟ್ ಕರೆಂಟ್ ಬೇಡ, ಹಗಲತ್ತು ಒಂದ್ ಮೂರ್ ತಾಸರ ಕೊಡ್ರಿ ಅಂತಂದೇಳಿ ಮನವಿ ಸಲ್ಸಕ್ ಬಂದೀವಿ. ದಯಮಾಡಿ ಈ ಅಧಿಕಾರಿಗಳು ಈ ಮನವಿ ನಮಗೆ ಸ್ಪಂದಿಸಿ ನಮಗೆ ಕೆಲಸ ಮಾಡ್ಕೊಡ್ಬೇಕಂತ ಇವ್ರು ಮನವಿ ಮಾಡ್ಕೊಂತ ಇದೀವಿ.
ಅವ್ರು ಹೇಳ್ರಿ ಹೇಳ್ರಿ ಸರ್.
ಹಾವು ಚೋಳುಗಳು ಏನಾರ ಕಡಿದ್ರ ನೇರ ಹೊಣೆ ಅಧಿಕಾರಿಗಳು ಆಗಿರ್ತಾರ. ರೈತರ ಬಗ್ಗೆ ಮಾತ್ರ ಇದ್ರ ಮಾತ್ರ ಅಪ್ಪಿತಪ್ಪಿ ಹಾವುಗಳು ಒಂದ್ ಎರಡು ಮೂರು ಹಾವುಗಳು ಕೂಡ ತಂದು ತೋರಿಸಿವಿ, ಆದ್ರೂ ಏನು ಕೆಲಸ ಆಗಿಲ್ಲ. ಏನಾರ ಹುಳ ಉಪ್ಪಡಿಗಳು ಕೊಡ್ದು ಅನಾಹುತಗಳು ಏನಾರ ಆತಂದ್ರ ನೇರ ಹೊಣೆ ಅವರೇ ಜವಾಬ್ದಾರಿ ಆಗಿರ್ತಾರ.
ಕೊಡಲ್ಲ, ನಾವು ಸತ್ರೆ ಐವತ್ತು ಲಕ್ಷ ಕೊಡಲ್ಲ. ಅವ್ರ ಕರೆಂಟ್ ಸತ್ರೆ ಐವತ್ತು ಲಕ್ಷ ಕೊಡ್ತಾರ, ನಮಗೆ ಕೊಡಲ್ಲ.
ಹಾ.
ಸರ್, ರೈತರು ಈ ಥರ ಮನವಿ ಕೊಡ್ತಾ ಇದಾರೆ, ಅವರಿಗೆ ನೈಟ್ ಕೊಡಬಾರ್ದಂತ, ನೀವು ಕರೆಂಟು ಹಗಲ್ನತ್ತ ಕೊಡ್ಬೇಕಂತೆ. ಹಗಲ್ನತ್ತ ಕೊಡೋದ್ರಿಂದ ಅವರಿಗೆ ಪಾಪ ಅವರಿಗೆ ಹೆಂಡ್ರು ಮಕ್ಳು ಇರ್ತಾರೆ, ನಾವು ನೈಟ್ ಹೋಗೋಕ್ಕಾಗಲ್ಲ ಅಂತಂದು ಹೇಳ್ತಾ ಇದಾರೆ. ತಾವೇನು ಹೇಳ್ತೀರಿ ಇದ್ರ ಬಗ್ಗೆ?
ಇಲ್ಲ, ಇದೆಲ್ಲ ನಮ್ಮ ಮೇಲಧಿಕಾರಿಗಳು ಮಾತಾಡ್ತಾರೆ, ನಮ್ಮ ಎ ಡಬ್ಲ್ಯೂ ಅವರು.
ನಾವಿದು ಸರಿ ಮೆಟ್ರಿಕ್
ಅಲ್ಲ, ಈಗಾಗಲೇ ಅಲ್ಲೇ ಒಂದು ಎರಡು ಮೂರು ಟೈಮ್ ಕೊಟ್ಟಂಗಾದ್ರೆ ಸರ್ ಇದು ಮನವಿ ಇದೆ ಇದೇ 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 ಸಮಸ್ಯೆಗೆ ಸಂಬಂಧಪಟ್ಟಂಗೆ.
ಹೌದು, ಆಯ್ತು, ನಾವಿದನ್ನ ನಮ್ಮ ಮೇಲಧಿಕಾರಿಗಳಿಗೆ ಕಳಿಸ್ಕೊಡ್ತೀವಿ.
ಅಲ್ಲ, ಮೇಲಧಿಕಾರಿ ಅವಾಗ ಕಳಿಸಿದ್ದಿಲ್ಲ.
ಹ್ಞೂ ಇಲ್ಲ, ಮನವಿ ಅವರು ಮೌಖಿಕ ಮನವಿ ಮಾಡಿದ್ರು ಇಷ್ಟು ದಿವಸ.
ಹಾಂ ಸರ್, ಈ ಹಿಂದೆ ಈ ಹಿಂದೆ ಇನ್ನೊಂದು ಸಲ ಕೊಟ್ಟಿದ್ರು. ಅಲ್ಲ, ಇವ್ರು ಕೊಡ್ಲ್ರ ಕೊಡ್ಲದ್ರೆ ಬೇರೆ ರೈತರು ಕೊಟ್ಟಿದ್ರು ಇದ್ರ ಬಗ್ಗೆನೇ.
ಇಲ್ಲ, ಮೌಖಿಕವಾಗಿ ಮತ್ ಮಾತ್ರ ಮಾತಾಡಿದ್ದು.
ಪೇಪರ್ ಕೂಡ ಬಂದದ್ದು ಸರ್, ಅದು ನಾವು ಬರ್ದಿದ್ವಿ.
ಮೌ ಅದಲ್ಲ, ಅದು ಮಲಗ್ನಳ್ಳಿ ಸೈಡ್ನವ್ರು ಅವ್ರದ್ದು.
ಹ್ಞೂ ಆರಾಗಿಲ್ಲ ಸರ್, ಒಟ್ಟು ರೈತರಂದ್ರೆ ಅದು ಅದೇ ಅಲ್ಲ.
ಇಲ್ಲಿ ರೈತರು ಅಂದರೆ ಒಂದೇ ಫೀಲ್ಡ್ರಿಗೆ ಬರಲ್ಲ, ಇಲ್ಲಿ ನಮ್ಮ ಫೀಲ್ಡ್ರುಗಳು ಬೇರೆ ಬೇರೆ ಇರ್ತವೆ.
ಹ್ಞೂ ಹಾಂ
ಹಂಗಾಗಿ ಒಂದೇ ಫೀಲ್ಡ್ರಿಗೆ ಬರಂಗಿದ್ದಿದ್ರೆ ಒಂದು ಕಡೆದು ಹೇಳ್ಬೋದಿತ್ತು.
ಎಷ್ಟು ಅದ ಅವರಿಗೆ ಎಷ್ಟು ದಿನ ಬಂದು ಕಾರಣ ಅಂತಂದು ಹೇಳಿ ಸರ್.
ಇಲ್ಲಿ ಫೀಲ್ಡ್ರುಗಳು ಬೇರೆ ಬೇರೆ ಇದ್ದಾವೆ, ಹಂಗಾಗಿ ಬೇರೆ ಬೇರೆ ರೈತರು ಬರ್ತಿರ್ತಾರೆ.
ಎಷ್ಟು? ಹಾಂ,
ಹಂಗಾಗಿನೇ ಇದು ಮೇಲಧಿಕಾರಿಗಳು ನಾವು ಸಲ್ಲಿಸ್ತೀವಿ. ಅವರು ನಾಗರಾಜ್ ಅಂತ, ಅವ್ರೇನು ಉತ್ತರ ಹೇಳ್ತಾರೋ ನೋಡಿ ಸಾಧ್ಯವಾದಷ್ಟು ಮಾಡ್ಕೊಡ್ತೀವಿ.
ತಮ್ಮ ಹೆಸರು ಸರ್? ಸರ್ ಮಾತಾಡ್ರಿ ಯಾರು.